samsameer YouTube ಸೇರಿದಂತೆ ಸಾಮಾಜಿಕ ಜಾಲತಾಣದಲ್ಲಿ ಫೇಮಸ್ ಆಗಿರುವ ಯೂಟ್ಯೂಬರ್. ಡೈಲಿ ವ್ಲಾಗ್ ಮಾಡುವ ಮೂಲಕ ಜನರಿಗೆ ಮನರಂಜನೆ ನೀಡುತ್ತಾ ತಮ್ಮ ಬದುಕಿಗೂ ಯೂಟ್ಯೂಬ್ ಮೂಲಕ ಒಂದು ದಾರಿ ಮಾಡಿಕೊಂಡಿರುವ ಸ್ಯಾಮ್ sameer ಅವರ ವ್ಲಾಗ್ಗಳಿಗಾಗಿಯೇ ಅವರ ಒಂದಷ್ಟು ಅಭಿಮಾನಿಗಳು ಕಾಯೋದುಂಟು. ಪ್ರತಿದಿನ ತಮ್ಮ ಕುಟುಂಬದ ಆಗುಹೋಗುಗಳನ್ನು ಡೈಲಿ ವ್ಲಾಗ್ ಮಾಡುವ ಸ್ಯಾಮ್ ಅವರ ಕುಟುಂಬವೂ ಸಹ ಜನರಿಗೆ ಚಿರಪರಿಚಿತ ಎನ್ನಬಹುದು. ಅವರ ತಂದೆ ತಾಯಿ, ತಮ್ಮ ಹಾಗೂ ಅಕ್ಕ ಮತ್ತು ಭಾವನೂ ಕೂಡ ಆಗಾಗ ಸ್ಯಾಮ್ sameer ಅವರ ವಿಡಿಯೋಗಳಲ್ಲಿ ಕಾಣಿಸಿಕೊಳ್ಳುವರು. ಅವರ ಕುಟುಂಬದ ವಿಡಿಯೋಗಳಿಗೂ ಒಂದಷ್ಟು ಅಭಿಮಾನಿಗಳು ಇರೋದುಂಟು. ಆದರೆ ಅವರ ಫಾಲೋವರ್ಸ್ಗಳು ಎಂದೂ ಸಹ ನಿರೀಕ್ಷೆ ಮಾಡದ ವಿಡಿಯೋ ಒಂದು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಅದುವೇ sameer ಅವರ ಭಾವ ತನ್ನ ಅಕ್ಕನಿಗೆ ಮಾಡಿರುವ ಮೋಸದ ವಿಡಿಯೋ. ಹೌದು, ಸೋಷಿಯಲ್ ಮೀಡಿಯಾದಲ್ಲಿ sameer ಅವರೇ ಲೈವ್ ಬಂದು ತನ್ನ ಭಾವ ಸರಿಯಿಲ್ಲ, ನನ್ನ ಅಕ್ಕನಿಗೆ ಮೋಸ ಮಾಡಿದ್ದಾರೆ, ಅವನಿಗೆ ಸಾಕಷ್ಟು ಹೆಣ್ಣು ಮಕ್ಕಳ ಶೋಕಿ ಇದೆ, ಈಗ ನನ್ನ ಅಕ್ಕನಿಗೆ ಮೋಸ ಮಾಡಿಬಿಟ್ಟಿದ್ದಾನೆ ಎನ್ನುವ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಸಾಮಾನ್ಯವಾಗಿ ಆಗಾಗ ಕುಟುಂಬದ ಜೊತೆ ಕುಟುಂಬದ ಜೊತೆ ಪ್ರ್ಯಾಂಕ್ ಮಾಡುವ sameer ಈ ವಿಡಿಯೋ ಹಾಕಿದಾಗಲೂ ಸಹ ಇದೂ ಸಹ ಪ್ರ್ಯಾಂಕ್ ಇರಬೇಕು ಎಂದು ಕೆಲವರು ಅಂದುಕೊಂಡಿದ್ದರು. ಆದರೆ ಅಸಲಿ ವಿಚಾರ ಬೇರೆಯೇ ಇದೆ. sameer ಲೈವ್ ಬಂದು ಮಾತನಾಡಿದ ವಿಚಾರ ಯಾವುದೂ ಸಹ ಸುಳ್ಳಲ್ಲ, ಎಲ್ಲವೂ ಸಹ ಸತ್ಯದ ಸಂಗತಿಯಾಗಿದೆ. sameer ಅವರ ಭಾವ ತನ್ನ ಪತ್ನಿಗೆ ಮೋಸ ಮಾಡಿದ್ದು ನಿಜ. ಹೆಂಡತಿ ಇದ್ದಾಗಲೇ ಸಾಕಷ್ಟು ಹೆಣ್ಣು ಮಕ್ಕಳಿಗೆ ಮೆಸೇಜ್ ಮಾಡಿದ್ದು ಮಾತ್ರವಲ್ಲದೆ sameer ಅವರ ಅಕ್ಕನ ಬಳಿ ಹಣ ತೆಗೆದುಕೊಂಡು ಬೇರೆ ಹೆಣ್ಣು ಮಕ್ಕಳಿಗೆ ಐಫೋನ್ ಕೊಡಿಸಿರುವುದೂ ಸಹ ಸತ್ಯ. ಅಷ್ಟೇ ಅಲ್ಲದೆ ಬೇರೆ ಹುಡುಗಿಯರ ಜೊತೆ ಸುತ್ತಾಟ ಮತ್ತು ಹಣಕಾಸಿನ ವಿಚಾರವಾಗಿ ಸಾಕಷ್ಟು ಮೋಸ ಮಾಡಿರೋದು ಕೂಡ ಉಂಟು. ಈ ಬಗ್ಗೆ sameer ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಬಂದು ತನ್ನ ಭಾವನ ನಿಜ ಬಂಡವಾಳವನ್ನು ಬಯಲು ಮಾಡಿದ್ದು, ವಿಡಿಯೋದಲ್ಲಿ ಭಾವ, ಭಾವನ ತಾಯಿ, ತನ್ನ ಅಕ್ಕ ಹಾಗೂ ಅಮ್ಮ ಎಲ್ಲರೂ ಸಹ ಇದ್ದು ಎಲ್ಲರ ಮುಂದೆಯೇ ಗ್ರಹಚಾರವನ್ನು ಬಿಡಿಸಿದ್ದಾರೆ. ಇನ್ನು ಲೈವ್ ಬಂದಾಗ sameer ಹೇಳಿರುವ ಪ್ರಕಾರ, ನಾಲ್ಕು ವರ್ಷದ ಹಿಂದೆ ಇವರು ನಮ್ಮ ಮನೆಗೆ ಬಂದು ಹೆಣ್ಣನ್ನು ಕೇಳಿದ್ರು, ನಿಮ್ಮ ಅಕ್ಕ ಅಂದರೆ ನನಗೆ ಬಹಳ ಇಷ್ಟ, ನಿಮಗೆ ನಾನು ಇಷ್ಟ ಆಗಿಲ್ಲ ಅಂದರೆ ನೀವು ಮದುವೆ ಮಾಡಿ ಕೊಡಲ್ಲ ಅಂದರೆ ನಿಮ್ಮ ಅಕ್ಕನ್ನ ಎತ್ತಾಕೊಂಡು ಹೋಗಿ ಮದುವೆ ಆಗಿಬಿಡ್ತೀನಿ ಅಂತ ಹೇಳಿದರು. ಸೊ ನಾವು ಮದುವೆ ಮಾಡಿ ಕೊಟ್ಟಿದ್ವಿ. ನಾಲ್ಕು ವರ್ಷ ಆಯಿತು ಮದುವೆ ಆಗಿ. ಆಮೇಲೆ ಈ ಅಣ್ಣವರು ಏನು ಮಾಡಿದರು, ನಮ್ಮ ಅಕ್ಕನ ಹೆಸರಲ್ಲಿ ಲೋನ್ ಮಾಡಿಸಿದ್ರು. ಒಂದಲ್ಲ ಎರಡಲ್ಲ ಏಳು ಲಕ್ಷ ಸಾಲ ಮಾಡಿಸಿದ್ರು. ಅದನ್ನು ಇವರು ಸರಿಯಾಗಿ ಕಟ್ಟಲಿಲ್ಲ. ಆಗ ಬ್ಯಾಂಕ್ ಅವರು, ಪೊಲೀಸ್ನವರು ಎಲ್ಲರೂ ಬಂದು ನಮ್ಮ ಅಕ್ಕಗೆ ಕಾಟವನ್ನು ಕೊಡ್ತಾನೇ ಇದ್ದರು. ನಮ್ಮ ಅಕ್ಕಗೆ ಸಾಕಾಗಿ ಹೋಗಿತ್ತು. ಅವಳೇ ಎಲ್ಲ ಸಾಲವನ್ನು ತೀರಿಸಿದ್ಲು. ಆಮೇಲೆ ಮತ್ತೆ ಲೋನ್ ಮಾಡಿದರು. ಮೊಬೈಲ್ ತೊಗೊಂಡ್ರು, ಅದು ತೊಗೊಂಡ್ರು, ಇದು ತೊಗೊಂಡ್ರು, ಹೀಗೆ ಅವಳ ಹೆಸರಲ್ಲಿ ಲೋನ್ ಮಾಡಿಕೊಂಡು ಶೋಕಿ ಮಾಡೋಕ್ಕೆ ಶುರು ಮಾಡಿದರು. ಅದರ ಜೊತೆಗೆ ಹುಡುಗಿರ್ ಶೋಕಿ ಬೇರೆ.
ಒಂದಲ್ಲ ಎರಡಲ್ಲ ನಲವತ್ತೈವತ್ತು ಹುಡುಗಿರ ಶೋಕಿ. ಅವರು ಮಾಡಿರೋ ಮೆಸೇಜ್ ಎಲ್ಲವೂ ಕೂಡ ಇಲ್ಲೇ ಇದೆ ನೋಡಿ. ಅವರು ಡಿ ಕೆ ಶಿವಕುಮಾರ್ ಹತ್ರ ಕೆಲಸ ಮಾಡೋದು, ಅದಕ್ಕೆ ಅವರಿಗೆ ಒಂದು ಧೈರ್ಯ. ಪೊಲಿಟಿಷಿಯನ್ ನಾನು, ಏನೇ ಆದರೂ ಅವರು ಇರ್ತಾರೆ, ಹಾಗೆ ಸುದೀಪ್ ಸರ್ ಜೊತೆ ಇದ್ದೀನಿ ಅನ್ನೋ ಧೈರ್ಯ. ನಮ್ಮ ಅಕ್ಕನಿಗೆ ಮೋಸ ಮಾಡಿದರು, ಇದೇ ರೀತಿ ಏಳೆಂಟು ಹುಡುಗಿರಿಗೆ ಮೋಸ ಮಾಡಿದ್ದಾರೆ. ನಮ್ಮ ಹತ್ರ ದುಡ್ಡು ಇಸ್ಕೊಂಡು ನಮ್ಮ ಅಕ್ಕನ ಹೆಸರಲ್ಲಿ ಸಾಲ ಮಾಡಿ ಯಾವುದೋ ಹುಡುಗಿಗೆ ಐಫೋನ್ ಕೊಡಿಸೋದು, ಯಾವುದೋ ಹುಡುಗಿಗೆ ಇನ್ನೇನೋ ಮಾಡೋದು, ನನ್ನ ಕಾರ್ ಎತ್ಕೊಂಡು ಹೋಗಿ ಹುಡುಗಿರ ಜೊತೆ ಸುತ್ತೋದು, ಗುರು ಕೆಲಸ ಇದೆ ಕೊಡು ಅಂದಾಗ ನಾನು ಕಾರ್ ಕೊಟ್ಟಾಗ ಹುಡುಗಿರು ಕರ್ಕೊಂಡು ಹೋಗೋದು, ಹೀಗೆ ಭಾವನ ಬಗ್ಗೆ ಸಾಲು ಸಾಲು ಆರೋಪಗಳನ್ನು ಮಾಡಿದ್ದು ಲೈವ್ನಲ್ಲಿಯೇ ಭಾವನ ಬಂಡವಾಳವನ್ನು ಸಾಕ್ಷಿ ಸಮೇತ ಬಯಲು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಈ ರೀತಿ ನಮ್ಮ ಅಕ್ಕನಿಗೆ ಯಾಕೆ ಮೋಸ ಮಾಡಿರೋದು, ಹೇಳೋರು ಕೇಳೋರು ಯಾರೂ ಇಲ್ಲ ಅಂತಾನಾ, ದುಡ್ಡಿಗೋಸ್ಕರನಾ ಎಂದು ಭಾವನಿಗೆ ಪ್ರಶ್ನೆ ಮಾಡಿದಾಗ ಲೈವ್ನಲ್ಲಿಯೇ ಒಂದಿಷ್ಟು ಸಹ ನಾಚಿಕೆ ಇಲ್ಲದೆ sameer ಅವರ ಭಾವ ಉತ್ತರ ನೀಡಿದ್ದು, ಹೌದು ದುಡ್ಡಿಗೋಸ್ಕರನೇ ದುಡ್ಡಿಗೋಸ್ಕರನೇ ನಾನು ಇವಳನ್ನು ಮದುವೆ ಆಗಿದ್ದು, ಏನಿವಾಗ ಎಂದಿದ್ದಾನೆ. ಅಷ್ಟೇ ಅಲ್ಲದೆ ಆತನ ತಾಯಿಯೂ ಕೂಡ ಮಗ ಮಾಡಿರುವ ತಪ್ಪನ್ನು ವಹಿಸಿಕೊಳ್ಳದೆ ಲೈವ್ನಲ್ಲಿಯೇ ಮಗನ ಮೇಲೆ ಕೈ ಮಾಡಿದ್ದು, ಯಾಕೆ ಈ ರೀತಿ ಮಾಡ್ತಾ ಇದ್ದೀಯಾ, ಗೌರವ ಹಾಳಾಗೋದಿಲ್ವಾ ಎಂದು ಪ್ರಶ್ನೆ ಮಾಡಿದರೆ, ನನಗೆ ಮರ್ಯಾದೆ ಬೇಕಾಗೇ ಇಲ್ಲ, ನಾನು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳೋದೂ ಇಲ್ಲ, ಹೋದರೆ ಹೋಯಿತು ಎಂದು ಕೀಳುಮಟ್ಟದ ಭಾಷೆಯಲ್ಲಿ ಮಾತನಾಡಿದ್ದಾನೆ. ಅಷ್ಟೇ ಅಲ್ಲದೆ sameer ಅವರ ತಾಯಿ ನಿನ್ನೆ ನನ್ನ ಮಗಳ ತಾಳಿ ಹಾಗೂ ಒಡವೆ ಎಲ್ಲ ತೆಗೆದುಕೊಂಡು ಹೋಗಿ ಏನು ಮಾಡಿದೆ, ಯಾರಿಗೆ ಕೊಟ್ಟೆ ಎಂದು ಕೇಳಿದಾಗ ಯಾವ್ದು ಯಾವುದನ್ನು ಯಾವ್ಯಾವ ಹುಡುಗಿಗೆ ಕೊಟ್ಟಿದ್ದೀನಿ ಅಂತ ಎಲ್ಲವನ್ನು ಕೂಡ ನಾನು ಸ್ಕ್ರೀನ್ಶಾಟ್ ಸಮೇತ ನಿಮ್ಮ ಮಗಳಿಗೆ ಕಳಿಸಿದ್ದೀನಿ, ಅಲ್ಲೇ ಇದೆ ನೋಡ್ಕೊಳ್ಳಿ ಎಂದಿದ್ದಾನೆ. ನಿಜಕ್ಕೂ ಬಂಡ ಬಿದ್ದ ವ್ಯಕ್ತಿಯ ಅಂದರೆ ಒಂದು ಬ ಬಂಡ ಬಿದ್ದ ಮನುಷ್ಯ ಅಂತ ಕರೆಯೋದು ಇಂಥವರಿಗೆ ಇರಬೇಕು. ಅತ್ತ ತನ್ನ ಮಗ ಮಾಡಿದ ತಪ್ಪಿಗೆ ತಲೆ ತಗ್ಗಿಸಿ ನಮ್ಮ ಮರ್ಯಾದೆ ಕೂಡ ಬೀದಿಗೆ ತಂದಿಯಲ್ಲ ಅಂತ ತಾಯಿ ಕಣ್ಣೀರಿಡುತ್ತಿದ್ದರೆ, ಇತ್ತ ಸಾಕ್ಷಿ ಸಮೇತ ಅವನು ಮಾಡಿರುವ ತಪ್ಪಿನ ಬಗ್ಗೆ ಲೈವ್ನಲ್ಲಿಯೇ ಬಾಮೈದ ಮಾತನಾಡುತ್ತಿದ್ದರೆ, ಮತ್ತೊಂದು ಕಡೆ ನಾಲ್ಕು ವರ್ಷ ಸಂಸಾರ ಮಾಡಿ ಹಣ ಕೊಟ್ಟು ಪ್ರೀತಿ ಕೊಟ್ಟು ಸರ್ವಸ್ವವನ್ನೂ ಕೊಟ್ಟು ಮೋಸ ಹೋದ ಹೆಂಡತಿ ಒಂದು ಕಡೆ ನಿಂತಿದ್ದರೂ ಕೂಡ ತಾನು ಮಾಡಿರೋದೆಲ್ಲ ಏನೋ ದೊಡ್ಡ ಸಾಧನೆ ಎಂಬಂತೆ ಗರಬಡಿದವನಂತೆ ಎದುರು ಉತ್ತರ ಕೊಟ್ಟು ಕೂತಿದ್ದು ನಿಜಕ್ಕೂ ನಾಚಿಕೆಗೇಟೆ ನಾಚಿಕೆಗೇಡನ್ನಬಹುದು. ಇನ್ನು ಇತ್ತ sameer ಅವರ ಭಾವನ ತಾಯಿ ಹಾಗೂ ಅತ್ತೆ ಲೈವ್ನಲ್ಲಿಯೇ ಅವನ ಮೇಲೆ ಕೈ ಮಾಡಿದ್ದು, ತಿರುಗಿ ಆತನೂ ಸಹ ಯಾರ ಮೇಲೆ ಕೈ ಮಾಡೋದು ನೀವು ಎಂದು ತಿರುಗಿಸಿ ತಾಯಿ ಮತ್ತು ಅತ್ತೆಯ ಮೇಲೆ ಕೈ ಮಾಡಿದ್ದು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್ ಆಗಿದೆ. ಅಷ್ಟೇ ಅಲ್ಲದೆ sameer ಸಾಮಾಜಿಕ ಜಾಲತಾಣದಲ್ಲಿ ಲಕ್ಷಗಟ್ಟಲೆ ಫಾಲೋವರ್ಸ್ಗಳನ್ನು ಹೊಂದಿದ್ದು, ನನ್ನ ಬಾಮೈದನ ಕೈಯಲ್ಲಿ ನಿಮ್ಮ ಅಂಗಡಿಗಳನ್ನು ಪ್ರಮೋಟ್ ಮಾಡಿಸ್ತೇನೆ ಎಂದು ಸಾಕಷ್ಟು ಜನರ ಬಳಿ ಹಣ ವಸೂಲಿ ಸಹ ಮಾಡಿರುವುದು ಸಹ ಬೆಳಕಿಗೆ ಬಂದಿದೆ. ಇನ್ನು ಇತ್ತ ಒಂದು ಹೆಣ್ಣಿನ ಬದುಕು ಹಣ ಹಾಗೂ ಹೆಣ್ಣು ಬಾಕನಿಂದ ಹಾಳಾಗಿ ಹೋಯಿತೆಂದು ಒಂದಷ್ಟು ಜನ ಮರುಗಿದ್ದು, ನಿಮ್ಮ ಅಕ್ಕನಿಗೆ ಧೈರ್ಯ ತಂದುಕೊಳ್ಳಲು ಹೇಳಿ ಎಂದು ಸಾಂತ್ವನ ಹೇಳುತ್ತಿದ್ದರೆ, ಮತ್ತೊಂದಷ್ಟು ಜನ ಇದನ್ನೆಲ್ಲ ಪೊಲೀಸರಿಗೆ ದೂರು ಕೊಟ್ಟು ಸರಿ ಮಾಡಿಕೊಳ್ಳದೆ ಲೈವ್ ಬಂದರೆ ನಿಮ್ಮ ಕುಟುಂಬದ ಗೌರವವೇ ಹಾಳಾಗಿ ಹೋಗುತ್ತದೆ ಎಂದಿದ್ದಾರೆ.
ಇದಕ್ಕೂ ಮೀರಿ ಒಂದಷ್ಟು ಜನ ಈ ಹಿಂದೆ sameer ಆನ್ಲೈನ್ ಆಟಗಳ ಪ್ರಮೋಷನ್ಗಳನ್ನು ಮಾಡಿದ್ದು ಮನಸ್ಸಿನಲ್ಲಿ ಇಟ್ಟುಕೊಂಡು ಈ ಹಿಂದೆ ಆನ್ಲೈನ್ ಆಟ ಆಡಿ ಅಂತ ಜನರಿಗೆ ತಿಳಿಸಿ ಅದೆಷ್ಟು ಮನೆಗಳು ನಿಮ್ಮಿಂದ ಹಾಳಾಗಿ ಹೋಗಿದ್ದವೋ, ಈಗ ನಿಮ್ಮ ಮನೆಯಲ್ಲಿ ಈ ರೀತಿ ಆಗುತ್ತಿದೆ, ಇನ್ನಾದರೂ ಅಂತಹ ಆಟಗಳನ್ನು ಜನರಿಗೆ ಆಡಿ ಅಂತ ಹೇಳಿ ದುಡ್ಡು ಸಂಪಾದನೆ ಮಾಡಬೇಡಿ ಎಂದಿದ್ದಾರೆ. ಒಟ್ಟಿನಲ್ಲಿ ಕಟ್ಟಿಕೊಂಡ ಹೆಂಡತಿ ಇದ್ದರೂ ಸಹ ಮತ್ತೊಂದು ಹೆಣ್ಣಿನ ಆಸೆಗೆ ಬಿದ್ದವರು ಎಂದೂ ಉದ್ಧಾರ ಆಗೋದಿಲ್ಲ ಎನ್ನುವ ಮಾತಿನಂತೆ ಸ್ಯಾಮ್ sameer ಅವರ ಭಾವ ಆಡಿದ ಆಟಗಳು ಈಗ ಸಾಮಾಜಿಕ ಜಾಲತಾಣದಲ್ಲಿಯೇ ಬಯಲಾಗಿದೆ. ಇನ್ನು sameer ಮಾಡಿರುವುದು ಪ್ರ್ಯಾಂಕ್ ಎಂದು ಒಂದಷ್ಟು ಜನ ಹೇಳಿದ್ದಕ್ಕೆ ಇಂದು ಸಹ ಸಾಮಾಜಿಕ ಜಾಲತಾಣದಲ್ಲಿ sameer ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದು, ನಾನು ಮಾಡಿದ್ದು ಪ್ರ್ಯಾಂಕ್ ಅಲ್ಲ, ನೀವೆಲ್ಲ ಏನು ನೋಡ್ತಾ ಇದ್ದೀರೋ ಅದೆಲ್ಲವೂ ಸತ್ಯ, ಅವರು ನಮ್ಮ ಅಕ್ಕನಿಗೆ ಮೋಸ ಮಾಡಿದ್ದಾರೆ, ಅವರಿಗೆ ಕಾನೂನಿನ ಪ್ರಕಾರ ಏನು ಶಿಕ್ಷೆ ಆಗಬೇಕು ಅದು ಆಗತ್ತೆ, ನಮ್ಮ ಅಕ್ಕನಿಗೆ ಆದ ರೀತಿಯಲ್ಲಿ ಬೇರೆಯವರಿಗೆ ಮೋಸ ಆಗೋದು ಬೇಡ ಅನ್ನೋದಷ್ಟೇ ನನ್ನ ಉದ್ದೇಶ, ಯಾರೂ ಸಹ ಇವನಿಂದ ಮೋಸ ಹೋಗಬೇಡಿ ಎಂದಿದ್ದಾರೆ. ಇನ್ನು sameer ಅವರ ಅಕ್ಕ ಕೂಡ ಕಾರ್ಪೊರೇಟ್ ಕಂಪನಿಯೊಂದರಲ್ಲಿ ಕೆಲಸವನ್ನು ಮಾಡುತ್ತಿದ್ದು, ನಾಲ್ಕು ವರ್ಷದ ಹಿಂದೆ ಈ ವ್ಯಕ್ತಿಯನ್ನು ಪ್ರೀತಿಸಿ ಮದುವೆಯಾಗಿದ್ದರು. sameer ಅವರ ಅಕ್ಕ ತನ್ನ ಕೆಲಸದ ಜೊತೆಗೆ ಅವರೂ ಸಹ ವ್ಲಾಗ್ಗಳನ್ನು ಮಾಡುತ್ತಿದ್ದರು. ಅವರ ವಿಡಿಯೋಗಳಲ್ಲಿ ಗಂಡನೂ ಸಹ ಇರುತ್ತಿದ್ದರು. ವಿಡಿಯೋ ನೋಡಿದವರೆಲ್ಲ ಎಂತಹ ಒಳ್ಳೆಯ ಜೋಡಿ ಎನ್ನುತ್ತಿದ್ದರು. ಆದರೆ ಸಾಮಾಜಿಕ ಜಾಲತಾಣದಲ್ಲಿ ಕಾಣುವುದೆಲ್ಲವೂ ಸತ್ಯವಲ್ಲ ಎಂಬುದಕ್ಕೆ ಇವರ ಈ ಘಟನೆಯೇ ನೈಜ ಉದಾಹರಣೆಯಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಜೋಡಿಗಳ ಅನ್ಯೋನ್ಯತೆ ಕಂಡು ಮನೆಗಳಲ್ಲಿ ಅದೆಷ್ಟೋ ಮನೆಗಳಲ್ಲಿ ತಮ್ಮ ತಮ್ಮ ಗಂಡಂದಿರಿಗೂ ಈ ರೀತಿ ಇರಿ, ಆ ರೀತಿ ಇರಿ ಎಂದು ಒತ್ತಾಯಿಸಿ ಅದೆಷ್ಟೋ ಕುಟುಂಬಗಳಲ್ಲಿ ಮನಸ್ತಾಪಗಳು ಮೂಡೋದುಂಟು. ಆದರೆ ಸಾಮಾಜಿಕ ಜಾಲತಾಣದ ಬದುಕೇ ಬೇರೆ, ವಾಸ್ತವದ ಬದುಕೇ ಬೇರೆ ಎಂಬುದು ಅರ್ಥ ಮಾಡಿಕೊಂಡಾಗ ಮಾತ್ರವೇ ಬದುಕು ಸುಂದರ. ಅದೇನೇ ಇರಲಿ, ಪ್ರೀತಿಸಿ ಮದುವೆಯಾದ ಹೆಣ್ಣವಳು ಗಂಡನಿಗಾಗಿ ಎಲ್ಲವನ್ನೂ ಸಹ ತ್ಯಾಗ ಮಾಡಿದ್ದವಳು. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗುವಂತಾಗಲಿ. ಮತ್ತಷ್ಟು ವಿಡಿಯೋಗಳಿಗಾಗಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.